ಇವತ್ತು ನಾನೊಂದು ಬ್ಯೂಟಿಫುಲ್ ಆದ 1400 ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಿಸಿದಂತಹ ಮನೆಯನ್ನು ತೋರಿಸ್ತಾ ಇದ್ದೇನೆ. 3 ಬೆಡ್ರೂಮನ್ನು ಒಳಗೊಂಡಂತಹ ಮನೆ ಇದು. ಟೋಟಲ್ 36 ಸೆನ್ಸ್ ಜಾಗದಲ್ಲಿ ನಿರ್ಮಿಸಿದಂತಹ ಒಂದು ಬ್ಯೂಟಿಫುಲ್ ಆದ ಮನೆ. ಓಕೆ, ಸುತ್ತಲೂ ವಾತಾವರಣ ಎಲ್ಲ ಸೂಪರ್ ಆಗಿದೆ. ಒಂದು ನೇಚರ್ ನಡುವಲ್ಲಿರುವಂತಹ ಒಂದು ಮನೆ ಇದು. ಮೊದಲು ನಾವು ಮನೆಯನ್ನು ನೋಡ್ಕೊಂಡು ಬರೋಣ ಬನ್ನಿ. ವಿಶಾಲವಾದ ಲಿವಿಂಗ್ ಏರಿಯಾ ಅಂತ ಹೇಳ್ಬೋದು. ಒಂದು ಶೋಕೇಸ್ ಇದೆ ನೋಡಿ. ಲಿವಿಂಗ್ ಹಾಲ್ನಲ್ಲಿ 2 ವಿಂಡೋ ಇದೆ. ಇದು ತುಂಬ ಬೆಳಕು ಬರುತ್ತೆ ಒಳಗೆ. ಇನ್ನು ಇದೊಂದು ಬೆಡ್ರೂಮ್ ನೋಡಿ. ಇದರಲ್ಲೂ 2 ವಿಂಡೋ ಇದೆ. ಇಲ್ಲೊಂದು ಬೆಡ್ರೂಮ್ ಇದೆ ನೋಡಿ. ಇದೊಂದು ಡೈನಿಂಗ್ ಹಾಲ್ ಇದೆ. ಇದೊಂದು ಬೆಡ್ರೂಮ್ ನೋಡಿ. ಇದು ದೇವರ ಕೋಣೆ ಇದೆ ಲೆಫ್ಟಲ್ಲಿ. ಹಾಗೆ ಕಿಚನ್. ಓಕೆ, ಬ್ಯೂಟಿಫುಲ್ ಆಗಿದೆ ಕಿಚನ್. ಬಾತ್ರೂಮ್ ಎಲ್ಲಿರೋದು?
ಅಲ್ಲಿ.
ಇದೆಂತ ಮಾಡಿದ್ದು?
ಅದು ಇದು ಒಂದು ಕುಟ್ಟಿ ಅದು ಮಾಡುವ ಅಂತ, ಮತ್ತೆ ಬೇಡ ಬೇಡ ಅಂತ.
ಹಾಂ, ಓಕೆ. ಬಾವಿ ಇದೆಯಲ್ಲ?
ಬಾವಿ ಉಂಟು.
ಬಾವಿ ಇದೆ. ನೀರಿದೆಯಾ?
ನೀರು ಲಾಸ್ಟ್ ವರೆಗೆ ಉಂಟು.
ಅಲ್ಲ, 28 ರಿಂಗ. ಎಷ್ಟು ತೆಂಗು ಇದೆ? 13 ತೆಂಗು ಇದೆ. ಗೊತ್ತಾ? ಅದರಲ್ಲಿ 10 ಇದು ದೊಡ್ಡದಾಗಿದೆ ಅಲ್ಲ. ಪುತ್ತೂರಿನಿಂದ ಕೇವಲ 6 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಊರಿನಲ್ಲಿದೆ. ಪುತ್ತೂರು ಬೈಪಾಸ್ನಿಂದ ಒಂದು 4 ಕಿಲೋಮೀಟರ್ ಅಷ್ಟೇ, 4-5 ಕಿಲೋಮೀಟರ್. ಇದು ಪಂಚಾಯತ್ ವ್ಯಾಪ್ತಿಗೆ ಬರುತ್ತೆ. ಟೋಟಲ್ 36 ಸೆನ್ಸ್ ಜಾಗ, ರೆಕಾರ್ಡ್ ಕನ್ವರ್ಷನ್ ಆದಂತಹ ಜಾಗದಲ್ಲಿ ನಿರ್ಮಿಸಿದಂತಹ ಒಂದು 3 ಬೆಡ್ರೂಮಿನ ಸುಂದರವಾದ ಮನೆ. ಓಕೆ, ಇದು ಬೆಲೆ ಇವರು ಒಂದು 60 ಲಕ್ಷ ರೂಪಾಯಿ ಹೇಳ್ತಾರೆ. ಬಂದು ಮಾತಾಡಿದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಓಕೆ, ಶಾಲೆ ಆಗಿರ್ಬೋದು, ಮದ್ರಸ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಎಲ್ಲ ಹತ್ತಿರ ಇರುವಂಥ, ಆಸ್ಪತ್ರೆ ಕೂಡ ಹತ್ತಿರ ಇರುವಂತಹ ಒಂದು ಊರು ಅಂತ ಹೇಳ್ಬೋದು. ಕೇವಲ 5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರುವಂತಹ ಒಂದು ಊರು. ಓಕೆ, ಪುತ್ತೂರು ಸಿಟಿಯಿಂದ 6 ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿರುವಂತಹ ಈ ಮನೆ. ಓಕೆ, ಪಕ್ಕದಲ್ಲೇ ಹೈವೇ, ಅದು ಆಗಿದೆಲ್ಲ ಹೈವೇ, ಅದು ಪಕ್ಕದಲ್ಲೇ ಮಂಜೇಶ್ವರ ಸುಬ್ರಹ್ಮಣ್ಯ ಹೈವೇ. ಅದು ಆ್ಯಕ್ಚುಲಿ ಒಂದು 50 ಮೀಟರ್ ಆಗ್ಬೋದು. ಕಾಂಕ್ರೀಟ್ ಮನೆಯ ಅಂಗಳದ ತನಕ ಕಾಂಕ್ರೀಟ್ ರಸ್ತೆ ಇದೆ. ಓಕೆ, 50 ಮೀಟರ್, ಒಂದು ಮೇನ್ ರೋಡಿಂದ 50 ಮೀಟರ್ ಒಳಗಡೆ ಬಂದರೆ ಆಯಿತು.
ಮೈನ್ ಏನೇ ಉಂಟು.
ಓಕೆ, ಬಾವಿ ಇದೆ, ನೀರಿಗೆ ಬಾವಿ ನೀರು ಇದೆ, ಪಂಚಾಯತ್ ನೀರು ಇದೆ, ಎಲ್ಲ ವ್ಯವಸ್ಥೆ ಇದೆ. ಓಕೆ, ಈ ಮನೆ ಬಗ್ಗೆ ನಿಮಗೆ ಆಸಕ್ತಿ ಇದ್ದರೆ ಅಥವಾ ಹೆಚ್ಚಿನ ಮಾಹಿತಿಗೆ ನಾನು ಕೆಳಗೆ ನೀಡಿರುವಂಥ ನಂಬರ್ಗೆ ಕರೆ ಮಾಡಿ. ಹಾಗೆಯೇ ಇಂತಹ ಮನೆಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಜಾಗ ಅಥವಾ ಮನೆ ಮಾರಾಟಕ್ಕಿದ್ದರೆ ನಮಗೆ ತಿಳಿಸಿ. Thank you.
ಆ ತಾರೆ ತೋರ್ಸವು, ಆ ಪಿಡಿಯ ತೋರ್ಸವು ಪಿಯಾಸ.